ಅದರಿಂದ ನಾನು ಬೆಣ್ಣೆ ಹಾಕಿದ್ದೀನಿ ಅಷ್ಟೆ. ನಮಸ್ಕಾರ ವೀಕ್ಷಕರೇ, Amma Magalu Cooking Channel ಗೆ ಸ್ವಾಗತ.
ಅಮ್ಮ, ಇವತ್ತು ನಾವು ಏನು ತಿಂಡಿ ಮಾಡ್ತಾಯಿದ್ದೀವಿ?
ಇವತ್ತು ದೀಪಾವಳಿಗೆ ಅಂತ ನಿಪ್ಪಟ್ಟು ಮಾಡ್ತಾ ಇದ್ದೀವಿ.
ಓಕೆ, ಲಾಸ್ಟ್ ಟೈಮು ಚಕ್ಲಿ ಮಾಡಿದ್ವಿ. I hope everybody ನೀವೆಲ್ಲ ಚಕ್ಲಿ ವಿಡಿಯೋನ ನೋಡಿರ್ತೀರ. ಇವತ್ತು ಅಮ್ಮ ನಿಪ್ಪಟ್ಟು ಮಾಡೋದು ಹೆಂಗೆ ಅಂತ ತೋರಿಸ್ತಾರೆ. ಏನೇನು ಬೇಕಮ್ಮ ನಿಪ್ಪಟ್ಟು ಮಾಡೋಕ್ಕೆ?
ನಿಪ್ಪಟ್ಟು ಮಾಡೋದಕ್ಕೆ ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದರ ಅರ್ಧದಷ್ಟು ಚಿರೋಟಿ ರವೆ, ಕಡಲೆ ಬೀಜ, ಎಣ್ಣೆ ಕರಿಯೋದಕ್ಕೆ, ಕರ್ಬೇವಿನ ಸೊಪ್ಪು, ಹುರ್ಗಡ್ಲೆ, ಬೆಣ್ಣೆ, ಬೆಳ್ಳುಳ್ಳಿ, ಖಾರದ ಪುಡಿ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಬೇಕಾಗುತ್ತೆ ನಿಪ್ಪಟ್ಟು ಮಾಡೋದಕ್ಕೆ.
ಓಕೆ, ಸ್ಟಾರ್ಟ್ ಮಾಡೋಣ. ಏನು ಮಾಡಬೇಕೀಗ?
ಇವಾಗ ಮೊದಲಿಗೆ ಸ್ಟವ್ ಹಚ್ಕೊಂಡು ಪಾನ್ಗೆ ಬೆಣ್ಣೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಬೆಣ್ಣೆ. ಇವಾಗ ನಾವು ಅಕ್ಕಿ ಹಿಟ್ಟನ್ನು ಒಂದು ಬೌಲು ಹಾಕೊತಾ ಇದ್ದೀನಿ. ಅದಕ್ಕೆ ಚಿರೋಟಿ ರವೆನೂ ಹಾಕ್ಕೊತಾ ಇದ್ದೀನಿ. ಇದೆರಡು ಮಿಶ್ರಣ ಮಾಡಿ ಇಟ್ಕೋಬೇಕು. ಇವಾಗ ಬೆಣ್ಣೆ ಕರಗಿಸಿದ್ದೀನಿ. ಬೆಣ್ಣೆ ಇದಕ್ಕೆ ಹಸಿಟ್ಟಿಗೆ ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ.
ಬೆಣ್ಣೆ ಫುಲ್ ಘಮ ಘಮ ಅಂತ ಇದೆ.
ಮಿಕ್ಸ್ ಮಾಡಿಕೊಂಡು ಕಡಲೆ ಬೀಜ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು.
ಇದಕ್ಕೆ ಸಿಪ್ಪೆ ಅಂತ ತೆಗಿಯೋ ಅವಶ್ಯಕತೆ ಇಲ್ವಮ್ಮ?
ಏನಿಲ್ಲ. ಆಮೇಲೆ ಕಡಲೆನೂ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಕಡಲೆ ಬೀಜನೂ ತರಿತರಿಯಾಗಿ, ಕಡಲೆನೂ ತರ್ತರಿಯಾಗಿ ರುಬ್ಕೋಬೇಕು.
ರುಬ್ಕೊಂಡಿರೋದನ್ನು ಹಾಕೋತಾ ಇದ್ದಾರೆ ಅಮ್ಮ.
ಈಗ 1 ಸ್ಪೂನು ಖಾರದ ಪುಡಿ, 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ ಜಜ್ಜಿರೋದು, ಇದು ಕರ್ಬೇವಿನ ಸೊಪ್ಪು. ಹಂಗೆ ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿ ಹಾಕಿದ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲನೂ ಮಿಶ್ರಣನ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ ಚೆನ್ನಾಗಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ನೀರಲ್ಲಿ, ಬಿಸಿ ನೀರಲ್ಲಿ ಕಲಿಸ್ಕೊಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ಇವಾಗ ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು.
ಸುಡತ್ತೆ, ಹುಷಾರಾಗಿ ಕಲಿಸ್ಕೋಬೇಕು.
ಇಲ್ಲ, ಸುಡಲ್ಲ, ಅಷ್ಟೊಂದು ಬಿಸಿ ಮಾಡ್ಕೋಬಾರ್ದು.
ಹೌದಾ? ಹ್ಞೂ.
ಈಗ ಈ ರೀತಿ ಕಲಸಿದ್ದೀನಿ, ಉಂಡೆ ಈ ರೀತಿ ಆಗಿದೆ. ಇದನ್ನ ಒಂದು 5 ನಿಮಿಷ ಪಕ್ಕಕ್ಕೆ ಇಟ್ಬಿಟ್ಟು ಆಮೇಲೆ ತೇಲ್ಸ್ಕೋಬೇಕು, ನೆನ್ಕೋಬೇಕು ಹಿಟ್ಟು. ನೆನ್ಕೊಂಡಿದ್ದಾದ್ಮೇಲೆ ಒಂದು 5 ನಿಮಿಷ ಆಮೇಲೆ ತೇಲ್ಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ 5 ನಿಮಿಷ ಆದಮೇಲೆ ಈ ರೀತಿ ಇರುತ್ತೆ ಹಿಟ್ಟು. ನಾವು ಅದನ್ನು ಈ ರೀತಿ ತಗೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆ ಮಾಡ್ಕೋಬೇಕು. ಈ ರೀತಿ ಉಂಡೆ ಮಾಡಿಕೊಂಡು, ಪೇಪರ್ಗೆ ಎಣ್ಣೆ ಸವರ್ಕೋಬೇಕು. ಈ ರೀತಿ ಸವರ್ಕೊಂಬಿಟ್ಟು ಈ ರೀತಿ ಇಟ್ಕೊಂಡು ಪ್ರೆಸ್ಸಿಂಗ್ನಲ್ಲಿ ಈ ರೀತಿ ಒತ್ಕೊಬೇಕು. ನೋಡಿ, ಈ ರೀತಿ ಒತ್ಕೋಬೇಕು. ಈಗ ಪ್ರೆಸ್ ಮಾಡ್ಕೊಂಡಿದ್ದೀವಿ ನಿಪ್ಪಟ್ಟನ್ನು. ಈಗ ಸ್ಟವ್ ಹಚ್ಬಿಟ್ಟು ಎಣ್ಣೆ ಹಾಕ್ಕೊಳ್ಳೋಣ.
ಮುಳುಗೋ ಅಷ್ಟಿದ್ರೆ ಸಾಕಾಗತ್ತಲ್ವಮ್ಮ?
ಹಾಂ, ಮುಳುಗೋಷ್ಟಾದರೆ ಸಾಕು. ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾಯ್ದೈತೆ ಇಲ್ಲ ಅಂತ ಸ್ವಲ್ಪ ಹಾಕಿ ನೋಡೋಣ.
ಇನ್ನೂ ಕಾಯ್ದಿಲ್ಲ, ಇನ್ನೊಂದು 5 ನಿಮಿಷ ಕಾಯಬೇಕು.
ಈಗ ಎಣ್ಣೆ ಕಾಯ್ದಿದೆ, ಒಂದೊಂದೇ ಒಂದೊಂದೇ ಹಾಕ್ಕೊಳ್ಳೋಣ.
ಅದು ಬೆಳ್ಳುಳ್ಳಿದು, ಕರ್ಬೇವಿನ ಸೊಪ್ಪು ಅದೆಲ್ಲ ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ ಆ್ಯಕ್ಚುಲಿ.
ಇವಾಗಲ ಗಮ್ಮಂತ ಇದೆ ಅಲ್ವಾ?
ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು.
ವರ್ಗೂ ಬೇಯಿಸ್ಕೋಬೇಕು. ಈ ರೀತಿ ಒಂದೊಂದೇ ಒಂದೊಂದೇ ತಿರ್ವಾಕೊಂತ ಹೋಗ್ಬೇಕು.
ಇದಕ್ಕೆ ಬೆಣ್ಣೆ ಬದಲು ನೀನು ವನಸ್ಪತಿನೂ ಯೂಸ್ ಮಾಡ್ತಾರೆ.
ಡಾಲ್ಡನೂ ಯೂಸ್ ಮಾಡ್ಬೋದು, ಎಣ್ಣೆನೂ ಹಾಕ್ಬೋದು.
ಬೆಣ್ಣೆ ಯೂಸ್ ಮಾಡಿದ್ರೆ
ಇಲ್ಲದೆ ಇರೋರು ಡಾಲ್ಡ ಮತ್ತು ಎಣ್ಣೆನೂ ಹಾಕ್ಬೋದು.
ಅದೇ ಸ್ಮೂತಾಗಿ ಬರುತ್ತೆ ಅದನ್ನು ಹಾಕಿದ್ರೆ.
ಹಾಂ ಹಾಂ, ನಮ್ಮ ಮನೇಲಿ ಬೆಣ್ಣೆ ಇರೋದ್ರಿಂದ ನಾನು ಬೆಣ್ಣೆ ಹಾಕಿದ್ದೀನಿ. ಇವಾಗ ಗೋಲ್ಡನ್ ಕಲರ್ ಬಂದಿದೆ. ಈ ರೀತಿ ಬಂದಾಗ ಹೊರಗಡೆ ತೆಗಿಬೇಕು. ಇವಾಗ ನಿಪ್ಪಟ್ಟು ತಿನ್ನೋದಕ್ಕೆ ರೆಡಿಯಾಗಿದೆ. ಇದು ಕ್ರಿಸ್ಪಾಗಿರುತ್ತೆ. ನೀವು ಈ ರೀತಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೆತ್ತಗೆ. ನಾವು ತೋರಿಸಿರೋ ಥರನೇ ಮಾಡ್ಕೊಳ್ಳಿ ನೀವು, ಚೆನ್ನಾಗಿ ಬರುತ್ತೆ. ಧನ್ಯವಾದಗಳು.